ನೋಡಿ ನನಗೆ ಸುಮಾರು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಥಮ ಬಾರಿ ಶಾಸಕನಾದಾಗಿಂದ ನಾನು ಈ ಮಕ್ಕ ಮದೀನ ಇದ್ರ ಬಗ್ಗೆ ಎಲ್ಲ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ರು ನಾನು ಸಣ್ಣ ಆಗಿದ್ದರಿಂದ ನಮ್ಮ ತಂದೆಯವರು ನಾಮಪತ್ರ ಸಲ್ಲಿಸಬೇಕಾದರೂ ಕೂಡ ಅವರು ದರ್ಗಾಗೆ ಹೋಗಿ ಬರ್ತಾಯಿದ್ರು ನಮ್ಮ ಚೌಡೇಶ್ವರಿ ದೇವಸ್ಥಾನ ಮೆಂಡಿಗಲ್ಲಲ್ಲಿ ಹೋಗ್ತಾಯಿದ್ರು ಆ ದೇವಸ್ಥಾನಕ್ಕೆ ಹೋಗಿ ಬಂದು ಅವರು ನಾಮಪತ್ರ ಸಲ್ಲಿಸಿದ್ರು ನಾವು ಅದೇ ರೀತಿ ಮಾಡಿದ್ವಿ ಆದರೆ ನನಗೆ ಆ ಸಂದರ್ಭದಲ್ಲಿ ಯಾಕೆ ಇದನ್ನು ಒಂದು ಉನ್ನತ ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ಇದನ್ನು ಕೊಂಡೊಯ್ಬಾರ್ದು ಭಾಳಷ್ಟು ಯಾಕಂದರೆ ಬರೀ ಮುಸ್ಲಿಮಾನ್ರಿಗೆ ಸೀಮಿತವಾಗಿಲ್ಲ ಆ ದರ್ಗಾ ಭಾಳಷ್ಟು ಜನ ಹಿಂದೂಗಳು ನಂಬಿರ್ತಕ್ಕಂಥದ್ದು ವಿಶ್ವಾಸ ನಂಬಿಕೆ ಕೊಟ್ಟಿರ್ತಕ್ಕಂಥ ದರ್ಗಾ ಅಮಾಜಾನ್ ಬಾವಾಜ ಅದಕ್ಕೇನಾದರೂ ಮಾಡಬೇಕು ಅಂತಕ್ಕಂಥ ಕನಸು ಅವತ್ತಿಂದ ಇತ್ತು ಪ್ರಯತ್ನ ಪಟ್ಟೆ ನಮಗೆ ಅದೇ ನಮ್ಮ ಸರ್ಕಾರ ಇರಲಿಲ್ಲ ಮತ್ತು ವಕ್ಫ್ ಬೋರ್ಡಲ್ಲಿ ಅಧಿಕಾರಿಗಳ ಸ್ಪಂದನೆ ಇರಲಿಲ್ಲ ಮತ್ತು ಹತ್ತು ವರ್ಷ ನಮಗೆ ಶಾಸಕರಾಗ್ತಕ್ಕಂಥ ಅವಕಾಶ ಇರಲಿಲ್ಲ ಆದರೆ ಈಗ ನನಗೆ ಒಂದು ಅವಕಾಶ ಆಯಿತು ಮಂತ್ರಿ ಆಗ್ತಕ್ಕಂಥ ಅವಕಾಶ ಆಯಿತು ಸರ್ಕಾರದಲ್ಲಿ ನಮ್ಮ ಒಳ್ಳೆಯ ಸ್ನೇಹಿತರು ಮಂತ್ರಿಗಳಾಗಿದ್ದಾರೆ ಜಮೀರ್ ಅಹಮದ್ ಅವರು ನಮ್ಮ ಎಮ್ ಎಲ್ ಸಿ ನಜೀರ್ ಅವರು ನಾನು ಅವ್ರ ಜೊತೆ ಚರ್ಚೆ ಮಾಡಿದ ಈ ಥರ ನನಗೆ ಕನಸಿದೆ ಅಂತ ನಿಮ್ಮ ಸಹಕಾರ ಬೇಕು ಅಂತ ಖಂಡಿತ ನೀನು ಅದೇನು ಮಾಡ್ತೀವಿ ಮಾಡಿ ನಮ್ಮ ಸರ್ಕಾರ ಇದೆ ಅಂತ ಇದರಿಂದ ಒಂದು ಸುಮಾರು ಅರವತ್ತು ಕೋಟಿಗೂ ಹೆಚ್ಚು ನಾವು ಏನು ಅದಕ್ಕೆ ಒಂದು ವಿಸ್ತೃತವಾದಂಥ ವಿನ್ಯಾಸ ಮಾಡಿಸಿದ್ದೀವಿ ಅದರಲ್ಲಿ ಈಗ ಮೊದಲನೇ ಭಾಗವಾಗಿ ಮೂವತ್ತೊಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ನಮಗೆ ಮೊನ್ನೆ ನಿನ್ನೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಯಿತು ನೆನ್ನೆ ಮುಖ್ಯಮಂತ್ರಿಗಳು ಸಹಿ ಮಾಡಿದರು ಆದರೆ ಹತ್ತು ಕೋಟಿಗಿಂತ ಹೆಚ್ಚಿಡಿದ್ರಿಂದ ಕ್ಯಾಬಿನೆಟಲ್ಲಿ ಅದಕ್ಕೆ ಆಡಳಿತ ತರ್ಕ ಅನುಮೋದನೆ ಬರಬೇಕಾಗಿತ್ತು ಅದು ನಿನ್ನೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿದೆ ಭಾಳಷ್ಟು ನನಗೆ ಮನಸ್ಸಿಗೆ ತೃಪ್ತಿ ತಂದಿದೆ ಯಾಕೆಂದರೆ ನಾನು ಖಂಡಂಥ ಕನಸೋದು ಯಾಕಂದರೆ ನನ್ನ ಕ್ಷೇತ್ರದಲ್ಲಿ ಅಂಥ ಪವಿತ್ರ ಕ್ಷೇತ್ರ ಇದೆ ಒಂದು ನಂಬಿಕೆ ಇರ್ತಕ್ಕಂಥ ಕ್ಷೇತ್ರ ಅಲ್ಲಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಮತ್ತು ಜಾತ್ಯಾತೀತವಾಗಿ ಎಲ್ಲ ಏನೋ ಧರ್ಮಗಳವರು ಅಲ್ಲಿ ಹೋಗ್ತಕ್ಕಂಥದ್ದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ ಅದರಿಂದ ಅದನ್ನು ಇನ್ನಷ್ಟು ಪ್ರಖ್ಯಾತಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದರಿಂದ ಮಾಡಿದ್ದೀವಿ